ಅರಸೀಕೆರೆ ನಗರದ ಸುಲ್ತಾನುಲ್ ಹಿಂದ್ ಎಜುಕೇಶನಲ್ ಮತ್ತು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ತಾಲೂಕು ಆರೋಗ್ಯ ಇಲಾಖೆ, ಜೆಸಿ ಆಸ್ಪತ್ರೆ, ರೋಟರಿ ಸಂಸ್ಥೆ, ರೋಟರಿ ವಾಸವಾಂಬ ಸುಂದರ್ರಾಜ್ ಶೆಟ್ಟಿ ನೇತ್ರಾಲಯ ಅರಸೀಕೆರೆ ಇವರುಗಳ ಸಹಯೋಗದೊಂದಿಗೆ ಹುಳಿಯಾರು ರಸ್ತೆಯಲ್ಲಿರುವ ಮದೀನಾ ಶಾದಿ ಮಹಲ್ನಲ್ಲಿ ಉಚಿತ ನೇತ್ರ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು.
ಎರಡು ಸಲ ಸುಲ್ತಾನ್ ಟ್ರಸ್ಟಿಂದ ಈ ಜಾಗದಲ್ಲಿ ನಾವು ಪ್ರತಿ ವರ್ಷ ಒಂದು ಇಲ್ಲ ಎರಡು ಕ್ಯಾಂಪ್ ಮಾಡ್ತಾನೆ ಇದ್ದೀವಿ. ಈ ಸಲ ಸ್ವಲ್ಪ ಗ್ಯಾಪ್ ಆಯಿತು. ಈ ಕ್ಯಾಂಪ್ ಚೆನ್ನಾಗಿ ನಡೀಲಿ ಅಂತ ಹಾರೈಸ್ತೀನಿ. ನಮ್ಮ ರೋಟರಿ ಕಣ್ಣಿನ ಆಸ್ಪತ್ರೆ ಇರೋದೇ ಅರಸೀಕೆರೆ ಹಾಗೂ ಸುತ್ತಮುತ್ತಲಿನ ನಾಗರಿಕರ ಎಲ್ಲರ ಕುಂದು ಕೊರತೆಗಳು, ಕಣ್ಣಿನ ವಿಷಯದಲ್ಲಿರುವಂಥ ಕುಂದು ಕೊರತೆಗಳನ್ನು ಬಗೆಹರಿಸೋದಕ್ಕೆ ಇರೋದು. ನಮ್ಮ ಕಣ್ಣಿನ ಆಸ್ಪತ್ರೆಯನ್ನು ನಿಮ್ಮ ಯಾವ ಅನುಕೂಲಕ್ಕೆ ಬೇಕಾದರೂ ಉಪಯೋಗಿಸ್ಕೋಬೋದು ಅಂತ ಹೇಳ್ತಾ, ಹಾಗೂ ನಾನು ಕಾರಣಾಂತರಗಳಿಂದ ನನ್ನ ಮಗಳ ಮನೆ ಇಂಗ್ಲೆಂಡಲ್ಲಿರೋದ್ರಿಂದ ಅಲ್ಲಿಗೆ ಹೊರಟಿದ್ರಿಂದ ಸ್ವಲ್ಪ ಅರ್ಜೆಂಟಲ್ಲಿ.
ಡಾಕ್ಟರ್ ಪ್ರಕಾಶ್ ಸಾಹೇಬ್ ಅಂಧತ್ವ ನಿರ್ವಹಣಾ ಸಂಸ್ಥೆ ಹಾಗೂ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ತಾಲೂಕು ಆರೋಗ್ಯ ಇಲಾಖೆ ಇವರ ಆಶ್ರಯದಲ್ಲಿ ಈಗಾಗಲೇ ಈ ಕಣ್ಣಿನ ತಪಾಸಣೆ ಮತ್ತು ಕಣ್ಣಿನ ರೋಗದ ಬಗ್ಗೆ ತಿಳುವಳಿಕೆ ಕೊಡೋಕ್ಕೆ ಮತ್ತು ಎಲ್ಲರನ್ನು ರೋಗಿಗಳನ್ನು ತಪಾಸಣೆ ಮಾಡೋಕ್ಕೆ ಬಂದಿರತಕ್ಕಂಥ ಎಲ್ಲ ಆರೋಗ್ಯ ಅಧಿಕಾರಿಗಳೇ ಮತ್ತು ಡಾಕ್ಟರ್ಗಳೇ ಮತ್ತು ಸಿಬ್ಬಂದಿ ವರ್ಗದವರೇ, ಬಹುಶಃ ನಮ್ಮ ವಿಶ್ವಣ್ಣವ್ರು ಹೇಳ್ದಂಗೆ ಈ ಸಂಸ್ಥೆಗಳಿಂದ.